ಹಾಯ್, ಹಲೋ, ನಮಸ್ಕಾರ. ಹೆಂಗದಿರಿ? ಎಲ್ಲರೂ ಆರಾಮದಿರ ತಿಳ್ಕೊಂಡು ನಾವು ಕೂಡ ಆರಾಮದೀವಿ ರೀ. ಇವತ್ತೊಂದು ಮತ್ತೊಂದು ಲಾಗ್ ಮಾಡಾಕತ್ತೀವಿ ರೀ. ಆ ಲಾಗಕ್ಕೆ ಎಲ್ಲರಿಗೂ ಸ್ವಾಗತ ರೀ. ಈ ಲಾಗ್ನಾಗ ಏನಪ್ಪ ವಿಶೇಷ ಐತೆ ಅಂದ್ರೆ, ಇವತ್ತೇನತ್ತಿಲ್ಲ, ಏನು ಮಾಡತ್ತಾರ ಕೇಳೋಣ್ರಿ. ಏನು ಮಾಡ್ತೆ?
ಮೊದಲ ನಿಮ್ಗೆ ಇಷ್ಟ ಏನ ಅದು ಹೇಳ್ರಿ, ನಾ ಅದನ್ನ ಇವಾಗ ಮಾಡ್ಕೊಡ್ತೀನಿ ನಿಮಗೆ. ನಿಮ್ಗೆ ಏನು ಇಷ್ಟ ಹೇಳ್ರಿ, ಯಾಕಂದ್ರೆ ಬ್ಯಾಸ್ಗೆ ಕಾಲತಿ, ಬ್ಯಾಸ್ಗ್ಯಾಗ ತಂಪಾಗುವಂಥದ ಏನರ ಒಂದು ರೆಸಿಪಿ ಹೇಳ್ರಿ, ನಿಮ್ಗೆ ಇವತ್ತು ಅದನ್ನ ಮಾಡ್ಕೊಡ್ತೀನಿ ನಾ.
ಬ್ಯಾಸಿಗೆಗೆ ರೆಸಿ ಬ್ಯಾಸಿಗೆ ಭಾಳ ಐತಲ್ರಿ, ಬಿಸಿಲು ಭಾಳ ಐತಿ, ಅದಕ್ಕಾಗಿ ರೆಸಿಪಿ ಮಾಡೋದೈತಿ. ಅಂದ್ರೆ ಏನಪ್ಪ ಅಂದ್ರೆ ನನಗೆ ಇಷ್ಟ ಆಗಿದ್ದು ಲಸ್ಸಿ ಮಾಡಿಕೊಡ್ರಿ ನೋಡೋಣ.
ಲಸಿ.
ಹಾಂ.
ಹಾಂ, ಲಸಿನ ಮಾಡೋಣ್ರಿ ಇವಾಗ. ಅದಕ್ಕೆ ನೋಡೋಣ್ರಲ್ಲ ಏನೇನು ಹತ್ತೈತಿ ಏನಿಲ್ತಿ ಒಟ್ಟು ತೊಗೊಂಡ್ರಿ, ತೊಗೊಂಡ ನಿಮ್ಗೆ ಲಸಿನ ಮಾಡ್ಕೊಡ್ತೀನಿ ಇವತ್ತು.
ಹ್ಞೂ, ಬರ್ರಿ, ಲಸ್ಸಿ ಮಾಡಿ ಕೊಡ್ತಾರತ್ತ ನೋಡೋಣ ಬರ್ರಿ ಹೆಂಗೆ ಮಾಡ್ತಾರೆ ನೋಡೋಣ.
ಇವಾಗ ನೋಡ್ರಿ, ನಾನು ಒಂದು ಸಣ್ಣ ಬೊಗೋಣಿಲೆ ಮೊಸರು ತೊಗೊಂಡು ಇಷ್ಟೆಲ್ಲ ಹತ್ತಂಗಿಲ್ಲ, ಯಾಕಂದ್ರೆ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟ ಮಾಡ್ಬೇಕ್ರಿ. ಇವಾಗ ನೋಡ್ರಿ, ನಾನು ಒಂದು ಬೊಗೋಣಿ ಮೊಸರು ತೊಗೊಂಡು ಇವಾಗ ಸಣ್ಣ ಸಣ್ಣದಂಥ ಪಾತ್ರೆ ತೊಗೊಂಡನು, ಅದ್ರೊಳಗೆ ಲಸ್ಸಿ ಮಾಡ್ಲಕ್ಕ ನೋಡ್ರಿ ಎಷ್ಟು ತಗೋತ ನಾನು.
ನಾವು ಮನ್ಯಾಗ ನಾಲ್ಕೈದು ಜನ ಅದೀವಿ. ನಾಲ್ಕೈದು ಜನ ಅಂದ್ರೆ ಐದು ಗ್ಲಾಸ್ ಆಗ್ಬೇಕು ನೋಡಿ ಎಲ್ಲರಿಗೆ.
ಹ್ಞೂ ಅಂದ್ರೆ ಈ ಚಮಚದಲ್ಲಿ ಒಂದೊಂದು ಗ್ಲಾಸ್ ಆಯ್ತು ರೀ. ಇವಾಗ ಬರೀ ನಾನು ಮೊಸರು ತೊಗೊಂಡನು. ಇವಾಗ ನಾನು ಸಕ್ರೆ ತೊಗೋತೀನಿ ನೋಡ್ರಿ. ಈಗ ನೋಡ್ರಿ, ಈ ಟೋಪಾನ್ಲೆ ನಾನು ಸಕ್ರೆ ತೊಗೊಂಡನು. ನೀವು ಜಾಸ್ತಿ ತೊಗೊಂಡ್ರೆ ನೀವು ಜಾಸ್ತಿ ಹಾಕೋಬೋದು. ಇವಾಗ ನಾ ಬರ್ಫ್ ತೊಗೊಂಡು ನೋಡ್ರಿ, ಇವಾಗ ಬರ್ಫ್ ಹಾಕ್ತೀನಿ ನೋಡ್ರಿ.
ಹ್ಞೂ,
ಇವಾಗ ನೋಡ್ರಿ, ನಾನು ತಂಪು ನೀರು ಹಾಕ್ಲಾತೀನಿ ನೋಡ್ರಿ. ಬರ್ಫು ಹಾಕಿನೂ, ಆಮೇಲೆ ತಂಪು ನೀರು ಹಾಕಿನೂ. ಇವಾಗ ನೋಡ್ರಿ, ಲಸ್ಸಿ ರೆಡಿ ಆಗೈತಿ. ಬರೀ ಗ್ಲಾಸ್ ಒಳಗೆ ಹಾಕೋನು ನೋಡ್ರಿ. ಕಸ್ತೂರಿ ಮೆಂತಿ ನೆನಾಕಿಟ್ಟಿನ್ರಿ ನಾನು.
ನೋಡ್ರಿ, ಲಸ್ಸಿ ರೆಡಿ ಆಗೈತಿ. ಲಸ್ಸಿ ಕುಡಿ ಬರ್ರಿ, ಹೆಂಗೈತಿ ನೋಡೋಣ ಬರ್ರಿ ಅದನ್ನ.
ಸೂಪರ್ ಐತೆ.
ಮಸ್ತ್ ಸೂಪರ್ ಆಗೈತಿ ರೀ, ಭಾರಿ ಟೇಸ್ಟ್ ಆಗೈತಿ, ಮಸ್ತ್ ಆಗೈತಿ. ಈ ಲಸ್ಸಿ ರೆಸಿಪಿ ನಿಮಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ. Thank you, ನಮಸ್ಕಾರ.